Hi friends ಎಲ್ಲರಿಗೂ. ಸೊ ಇವತ್ತು ನಾವು ಕೊಡೇಕಲ್ನ ಒಂದು ಆ ಒಂದು ಸಂತೆ ಪೇಟೆ ಬಂದಿದೆ. ಸೊ ಇದು ಒಂದು ದನ ಮತ್ತು ಅದಾದ್ಮೇಲೆ ಎಮ್ಮೆ ಮತ್ತೆ ಹೋರಿ ಎತ್ತಿನ ಒಂದು ಸಂತೆ ನಡೀತಾ ಇದೆ ಫ್ರೆಂಡ್ಸ್. ಇದು ಪ್ರತಿ ಮಂಗಳವಾರ ಕೂಡ ಮತ್ತು ಕೊಡೇಕಲ್ಲಲ್ಲಿ ನಡೀತದೆ. ಸೊ ಇವತ್ತು ನಾವು ಸಂತೆಗೆ ವಿಸಿಟ್ ಮಾಡಿದ್ವಿ. ಸೊ ವಿಸಿಟ್ ಅಲ್ಲಿ ಸಿಕ್ಕಾಪಟ್ಟೆ ದನಗಳು ಮತ್ತೆ ಆಮೇಲೆ ಆಕಳಗಳು ಬಂದಿದೆ. ಸೊ ಎತ್ತುಗಳು ಕೂಡ ಬಂದಿದೆ. ಅದ್ರ ಜೊತೆಗೆ ಕೂಡ ಕೆಲವೊಂದಿಷ್ಟು ಎಮ್ಮೆಗಳು ಕೂಡ ಬಂದಿದೆ. ಸಿಕ್ಕಾಪಟ್ಟೆ ಹೈ ಲೆವೆಲ್ ಅಲ್ಲಿ ಚೆನ್ನಾಗಿ ಬಹಳ ಫಾರ್ವರ್ಡ್ ಆಗಿ ಸಂತೆ ನಡೀತದೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಹೈನುಗಾರಿಕೆಯಲ್ಲಿ ಮತ್ತು ನಿಮಗೆ ಆ ಒಂದು ಫಾರ್ಮಿಂಗ್ ಅಲ್ಲಿ ಆಸಕ್ತಿ ಇದ್ರೆ ಮಾತ್ರ ನೀವು ವಿಡಿಯೋನ ನೋಡಿ, ಲೈಕ್ ಮಾಡಿ, ಆಮೇಲೆ ಕಮೆಂಟ್ಸ್ ಮಾಡಿ. ಸೊ ಅದ್ರ ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋ ಇಂಟ್ರೆಸ್ಟ್ ಇಲ್ಲದೆ ಇದ್ರೆ ನೀವು ವಿಡಿಯೋನ ನೋಡಕ್ ಹೋಗ್ಬೇಡಿ, ಸ್ಕಿಪ್ ಮಾಡಿ, ಡೈರೆಕ್ಟ್ ಆಗಿ ಮನೇಲಿ ಹೋಗಿ ಬೇರೆ ಕೆಲಸ. ಈಗ ಎಮ್ಮೆ
ಹಾ,
ಯಾರಿದು?
ಯಾವ್ದೈತಿ ಅದು?
ಅಲ್ಲ, ಈಗ ಮಾರೋರಲ್ಲ ಅಲ್ಲಿ?
ಹೌದಲ್ಲ?
ಹಾ, ಇಲ್ಲೇ ಇದಾರ? ಹಾ, ನಿಮ್ದೇನ್ರಿ ಇದು? ನಿಮ್ದೇನ್ರಿ? ಎಷ್ಟು ಇದು? ಯಾವ್ರಿ? ಈಗಿನ ಇದಿಲ್ರಿ ನಾ
ಇಲ್ಲ.
ಏನ್ ರೇಟ್ ಇದು?
ಅದಕ್ಕೆ ಐವತ್ತೇಳು ಕೊಡ್.
ಭಾಳ ಸಣ್ಣದೈತೆ ಅಮ್ಮ, ನೋಡಿ ಹೇಳದ್ ರೇಟ್.
ಎಮ್ಮಿ ಸಣ್ಣ ಮೆಸಿಲ್ಲ, ನಾವು ಸುಳ್ಳು ಹಾಕ್ಕೋಬೇಕು. ಎಮ್ಮಿ ಒಯ್ಯಿರಿ, ನೀ ಯಾವ ಉಣ್ಣಾರದಿಲ್ಲ.
ನಮ್ದು ಏದಲ್ ಬೇಡ ಇಲ್ಲ.
ನಮ್ಗ ಫೋನ್ ನಂಬರ್ ಕೊಟ್ಟವ್ರಿ ನೀವು. ಹಂಗ ಏನ್ರ ಕಂಡ್ರ ಇದು ಮಾಡ್ರಿ, ಹೌದಾ?
ಒಂದ್ ದಿನಕ್ಕೆ ಎಷ್ಟು ಲೀಟರ್ ಇರ್ತೈತೆ ಅಮ್ಮ?
ಎರಡುವರೆ ಲೀಟ್ರ್ ಮುಂಜಾನೆ, ಎರಡುವರೆ ಸಂಜೆ ಒಂದ್ ಎರಡು.
ಅಷ್ಟೇ?
ನಾವು ಮೆಸದಿಲ್ಲಪ್ಪ, ನಮ್ಗ ಒಬ್ಬಾಕಿ ಹೆಣ್ಮಗಳು ಮನ್ಯಾಗ ಇಲ್ಲ, ಯಾರು ಮೆಸಾರು.
ಹಾ
ಒಂದ್ ಒಂಬತ್ತು ಆಡ್ ಅದಾವ, ಒಂದ್ ಮೂರ್ ಎಮ್ಮೆ ಅದಾವ.
ಹಾ ಹ್ಮ್
ಹಿಂಗಾಗಿ ಕುಸು ಯಾವ
ಹಂಗಾಗಿ ಕೊಡಗತ್ತೀರ?
ಮನ್ಯಾಗ ಮೆಸರಿಲ್ಲ.
ಅಯ್ಯೋ, ಅದಕ್ಕೆ ಕೊಡಗತ್ತೀರ ಅಣ್ಣ? ಬರಲ್ಲ ಅಮ್ಮ, ಚಲೋ ಆಯ್ತಿತ್ತು ಹಂಗಾರ ನೋಡಮ್ಮ.
ನೀವು ಓದಕ್ಕೆ ನೆನಸರಿ, ನೀವು ಉಸುರು ನೀರ ಇಡು, ನೀವು ಗುಗ್ಗರಿ ಇಡು, ಎಟ್ಟು ಇಡು, ಎಲ್ಲ ತಿಂತೈತಿ.
ಇದ
ನಾವು ಎಮ್ಮೆ ಹೊಲ್ದಾಗ, ನಾವು ಮನ್ಯಾಗ ಹಿಂಗಾಗಿ ಇವತ್ ನೋಡಿ ದೌಡ ಬಂದ್ಗೇರ ಸ್ವಲ್ಪ ಮೇವು.
ನೋಡೋಣ, ಮಾರ್ಕೆಟ್ ಅಲ್ಲಿ ಇದು ಮಾಡ್ತೀವಿ ನೋಡಿದ್ರೆ ಟೈಮಲ್ಲಿ. ಹೌದಣ್ಣ, ನಿಮ್ದು ಅಣ್ಣ ಏನ್ ಹೇಳ್ತಾರೆ ರೇಟ್? ನಲವತ್ತೆರಡು ಸಾವಿರ. ಎಷ್ಟು ಇದು? ಎಷ್ಟು ದಿನ ಎಷ್ಟು ದಿನ ಇರ್ಬೋದ ಏನಾದ್ರು? ಎಷ್ಟು ದಿನ ಇರ್ಬೋದು? ಎರಡು ದಿನದಾಗ ಐತದ. ಏನ್ ಹೇಳಿ ರೇಟ್ ಇದಕ್ಕೆ? ಭಾಳ ಐತಿ ಇದು, ಸಣ್ಣದೈತೆ ಎಮ್ಮೆ.
ಇಪ್ಪತ್ತೆರಡು. ಮತ್ತೆ ಹೆಂಗಾರ ಕೊಡ್ತೀರಿ?
ಮೂವತ್ತೈದು ಕೇಳಿ ಕೊಟ್ಟಿಲ್ಲ ನಾವು.
ಮೂವತ್ತೈದು ಕೇಳಿ ಕೊಟ್ಟಿಲ್ಲ. ನಿಮ್ದು ಎರಡು ಬಾಯ್ ಏನ?
ಎಷ್ಟ ಆಯಪ್ಪ.
ಎಷ್ಟು ಅಣ್ಣ ಇಲ್ಲ, ಮೂವತ್ತೈದು ಕೇಳಿ ಕೊಟ್ಟಿಲ್ಲ. ಪರವಾಗಿಲ್ಲ, ಚಲೋ ಕೇಳಿ.
ನಾಲ್ಕು ಲೀಟರ್ ಖಾತ್ರಿ.
ರಾತ್ರಿ ನಾಲ್ಕು ಲೀಟ್ರ್.
ಎದಲ ಬೈ ದೂರ ಇಲ್ಲ, ಬೆಸ್ತಾಳ ದೂರ.
ಹೌದೌದು, ಭಾಳ ಸಲ ನೋಡಿಲ್ಲ ಮತ್ತೆ. ಅಲ್ಲಿ ಇರುತ್ತಲ್ಲ ಕರೆ ಅದ ಅಂದ್ರೆ ಎಷ್ಟು ಕೇಳಿದ್ರಿ ಅದು?
ಅದು ಆಗ್ಯದ ಯಪ್ಪ. ನಲವತ್ತೈದು ನಲವತ್ತೈದು.
ಹಾ, ನಲವತ್ತೈದಕ್ಕೆ ಮುಗಿತಾನೆ ವ್ಯಾಪಾರ ಅದು? ಮುಗಿತೇನ್ರಿ ವ್ಯಾಪಾರ ಇದು? ಮುಗ್ದು ಇದು ಮುಗ್ದು. ಎಷ್ಟು ಕೇಳ್ರಿ?
ಹೇಳ್ತಾರೆ ಯಾಕೆ?
ನೀವ್ ಎಷ್ಟು ಹೇಳಿದ್ರಿ?
ಐವತ್ತೆರಡು ಹೇಳಿ.
ಚಲೋ ಇತ್ತು ರೀ ಎಮ್ಮಿ. ಕೇಳ್ತೀರಿ ಏನ್ರಿ? ಮತ್ತೆ ಮುಗಿಸಿ ಬಿಡ್ರಿ ವ್ಯಾಪಾರ, ಮತ್ತೆ ಸುಮ್ ತಡ ಮಾಡು ತಾತ. ಎಷ್ಟು ಒಂದ್ ಒಂದ್ ದಿನಕ್ಕೆ ಎಷ್ಟು ಕೊಡ್ತಾ ಹಾಲು ಅಂದಾಜು?
ಅಂದಾಜು ನೋಡ್ರಿ, ಅದು ಮೂರುವರೆ ಲೀಟ್ರ್ ಕೊಡ್ತದೆ.
ಅಂದಾಜು ಇದ್ ಮೇಲೆ ಬಂದೋಬಸ್ತ್ ಮೂರುವರೆ ಲೀಟರ್ ಮುಂಜಾನೆ ಮೂರು
ಹಾಂ, ಮೂರುವರೆ ಲೀಟ್ರ್ ನಾ ಆರು ತಿಂಗಳು ಬೇಕಾದಂಗೆ ನೀವು ಮೂರು ಲೀಟ್ರ್.
ಆರು ಮೂರುವರೆ ಲೀಟರ್ ಬೇಕಾದಂಗೆ ಕಾಯ್ತಿರಿ, ಏನ್ ಅಡ್ಮಾತಿಲ್ಲ, ಕಾಯ್ತಿರಿ ಕೊಡ್ತೀರಿ.
ಹಾಂ, ಖಾತ್ರಿನ ಮತ್ತೆ ಏನು ಏನು ನಂಬರ್ ಕೊಡಮ್ಮ.
ಏ ಬ್ಯಾಡ ಬಿಡಪ್ಪ.
ಖಾತ್ರಿ ಅಲ್ಲ, ಮತ್ತೆ ಅದಕ್ಕೇನು ಮತ್ತೆ ಎಲ್ಲ ಓದ್ ನೆನೆಸ್ಬೇಕು ಅದನ್ನ.
ಹಾ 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 ರೇಟ್ ಭಾಳ ತಾತ, ಒಂದ್ ರೇಟ್ ಹೇಳ ನೋಡಮ್ಮ, ನಾವೇ ಒಂದ್ ರೇಟ್ ನೋಡಿ ಬಿಡ್ತೀವಿ. ಕಡಿಮೆ ನೋಡಿ ಬಿಡು, ಒಂದ್ ರೇಟ್ ಹಾಕಿ ಬಿಡಮ್ಮ.
ಅಲ್ಲ, ಮತ್ತೆ ನಂಬರ್ ಕೊಡೋದ ನಂಬರ್ ಕೊಡ್ತಾನೆ.
ಇಲ್ಲ ಅದು ಮುಗಿದ ನಿಮ್ದು ಯಾವ ತಾತ?
ಇದೇನು ನೀ? ಕಮಲ್ಪುರ.
ಇಲ್ಲೇ ಅದು ಜೋಲ್ಪುರ, ಕಮಲ್ಪುರ.
ಕಮಲ್ಪುರ ಕಮಲ್ಪುರ.
ಏನ್ ರೇಟ್ ಹೇಳಿರಿ ಹೇಳು, ಒಂದ್ ಮತ್ತೆ ಮತ್ತೆ ಹಾಕಿ ಬಿಡಮ್ಮ.
ಐವತ್ತೆರಡು ಸಾವಿರ ಹೇಳಿದೆ.
ಭಾಳ ತಾತ.
ನೀ ಕೇಳು, ನೀ ಕೇಳಲ್ಲ ಅದಕ್ಕೇನು.
ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳು ಸಾವಿರ ಅಂದಾಜು ಕೊಡೋದೇ ಬಿಡು, ಮುಗಿಸ್ಬಿಡ ವ್ಯಾಪಾರ.
ಆ
ನೀ
ಮತ್ತೆ
ವಿಡಿಯೋ ಮಾಡಿ.
ವೀಡ್ಯಾರ ಮಾಡ್ಲಿ ಏನ್ ಆಡ್ಯಾರ ಮಾಡ್ಲಿ, ತಲೆ ಕೆಡಿಸ್ಕೊಬೇಡ ತಾತ. ಆಗ ಆತ.
ನಂಬರ್ ತಗೋ, ಆಮೇಲೆ
ಹಾ ಹಾ ನಂಬರ್ ಹೇಳ್ತೇ ತಾತ, ನೋಡಮ್ ಕಾಂಟ್ಯಾಕ್ಟ್ ಮಾಡ್ತೀನಿ.
ಕಾಂಟ್ಯಾಕ್ಟ್ ಮಾಡ್ತಾರೆ.
ನಿಮ್ದು ಅಕಸ್ಮಾತ್ ಎಮ್ ಎಸ್ ಎಲ್ ಅಲ್ಕಂದ್ರೆ ನಾವು ಬೇರೆ ಇದು ಮಾಡಿ ನಂಬರ್ ಹೇಳ್ತಾತ.
ನಿಮ್ ಕಡೆ ಹಾಲಿಂದ ಬಲೆ ಟಾಪ್.
ಖರೇವ್ರಿ ನಮ್ಮ ಕಡೆ ಒಟ್ಟ ಹಾಲು ಇದು ಮಾಡಲ್ಲ. ತಡ್ರಿ ತಡ್ರಿ ನಿಮಿಷ.
ಇಲ್ಲ, ಮೈಕ್ ಹೇಳ್ಬಿಡ.
ಹಾ, seven two zero four five one seven one two five. So ಇದು ಇವರ ನಂಬರ್. ಸೊ ಕಮಲಾಪುರ್ ಅಂತ ಇವರು ಚೆನ್ನಾಗಿರೋ ಐವತ್ತ್ ಮೂರ್ ಸಾವಿರ ರೇಟ್ ಹೇಳ್ತಾ ಇದ್ರೆ, ಸೊ ಮೂರು ಲೀಟರ್ ಖಾತೆ ಕೊಡ್ತಾ ಇದ್ರೆ. ಯಾರಿಗಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ ತಗೊಳಂತ್ರಿ ತಾತ. ಆಯ್ತು, ಅದು ತಲೆ ಕೆಡಿಸ್ಕೊಳ್ಳ ಮಾರಿದ್ರೆ ಪರವಾಗಿಲ್ಲ, ನಮ್ಮ ಯೂಟ್ಯೂಬರ್ ಜ್ಯೂಸಸ್ ಅಂತ ಒಂದ್ ಹತ್ರ ತಲೆ ಕೆಡಿಸ್ಕೋಬೇಡ. ಬಸ್ ಹೇಳ್ರಿ. ಏ ನಿಮ್ದು ಆದ್ರೆ ಏನ್ ತೊಳಗ್ ಬಂದ್ರಿ ಏನ್ರಿ? ತೊಳಗ್ ಬಂದ್ರಿ ನಾ ಕೆಲ್ಸ ಆಗಿಲ್ಲ ಯಾವ್ದು ಎಲ್ಲ ಮನೆ ಬಿಡಕಲ್ರಿ. ಹಾ ನೋಡ್ಬೇಕು ಹೇಳ್ರಿ, ಅವ್ರು ಚೆನ್ನಾಗಿರೋ. ಆಯ್ತು, ಇಷ್ಟೇ ಏನ್ ಜಾಸ್ತಿ ಇಲ್ಲ. ಬಾ ಬಾ ಬಾ. ಯಮ್ಮ ನಿಮ್ದೇನ್ ಎಮ್ಮೆ? ಯಾವ್ರಮ್ಮ?
ಬೂದಾಳ.
ಬೂದಾಳ. ಹೆಂಗ್
ನಮ್ಮ ಊರವ್ರ ಬಾಯ್ಲೆ ಕೇಳ್ರಿ, ನಮ್ಮ ಎಮ್ಮೆ ಹಿಂಗಂತೂ ಕೇಳ್ತೋಗ, ನಾಯಿ ಮೋಸ ಮಾಡಾಕಿಲ್ಲ ಏನು.
ಕೇಳಿರಿ ಏನ? ಹೆಂಗ್ ಹೇಳಿದಮ್ಮ ಏನ್?
ನಮ್ಮ ಬೂದಾಳವ್ರ ಬಾಯ್ಲೆ ಕೇಳ್ರಿ, ನಮ್ಮ ಎಮ್ಮೆ ಹೆಂಗ ಅದ. ಇದೇ ಬೂದಾಳ.
ಎಮ್ಮಿ ಕೂಡ ಹೆಂಗದ, ಎಮ್ಮಿ ಹಂಗದ.
ಅದೇ ಏಸ್ ಸೂಲಾಗ್ಯದ?
ಹತ್ತು ಕ್ವಿಂಟಲ್ ಹತ್ತಿ ತರ್ತೀನಿ ನಾನು. ಏನಪ್ಪ ನಾಲ್ಕನೇ ಸೂಲ್ ಇದು.
ಏಸ್ ಸೂಲಾಗ್ಯದ ಎಮ್ಮೆ? ಇದು ನಾಲ್ಕನೇದನ? ಮೂರ್ ಸೂಲಾಗ್ಯದ.
ಹಾ, ಮೂರ್ ಸೂಲ್ ಆಗ್ಯದ, ಮೂರು ಎಣ್ಣೆ ಇದ.
ಮೂರ್ ಎಣ್ಣೆ ಇದೆ.
ಹಾ, ಎಣ್ಣೆ ಇದೆ. ಆ ಕಟ್ಟು ತಗೊಂಡ ನೋಡಿದ್ರು ಮಗಳನ್ನೇ ಮೂವತ್ತೆರಡ್ ಸಾವಿರ ತಗೊಂಡ, ಮೂವತ್ತೆರಡ್ ಸಾವಿರ ಹತ್ತು. ಈಗಿಂತ ಮನೆ ಒಂದೈತೆ, ದಿನ ಒಂದೈತೆ, ಎರಡ್ ಅದಾವ ಈಗ.
ಎರಡವನ?
ಹಾ, ನನಗ ಈ ಹಿಂಡತಿನಲ್ಲ, ನಾನು ಹಿಡ್ಕೊಂಡ್ಬಿಡ್ತ ಕುಡ್ದು.
ಅದಕ್ಕ ಮಾರಾಕೈತನ?
ಅದಕ್ಕ ಮಾರಕತ್ತೀನಿ ನಾನು. ಒಂದೇ ಹಿಂಡ ಐತೀನಿ ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ ಒಂದು.
ಹೌದ ಮೊಮ್ಮಗಳ, ಅದಕ್ಕೆ ಮಾರಾಕೈತನ?
ಹಾ, ಕೈ ಏ ಬರಿಬೇಡಿ ಹೊಡೆದಿನಿ ನೋಡಿಲ್ಲ, ಜಬಲ್ ತಗೊಂಡು ಹೊಡ್ ಹೊಡ್ಕೊಂತ ಬಂದೀನಿ.
ಹೊಡಿಬಾರ್ದೆ ಮತ್ತೆ ಅಷ್ಟು. ಮತ್ತೆ ಅದಕ್ಕ ಪೂರ್ತಿ ನೋಡಿ ರಕ್ತ ಬಂದಾಗ ಹಂಗ ಹೊಡದ್ಬಿಟ್ಟು ಸಿಟ್ಟು ಎಷ್ಟ್ ಹಿಡಿದಿಂತೀರಿ ಅದ್ರ ಮೇಲೆ. ಚೆನ್ನಾಗೈತೆ ಅಮ್ಮ.
ಜನ ಸುಳ್ಬೇಕಾಗಿತ್ತು.
ಏಮ್ಮ, ಎಷ್ಟು ತಿಂಗಳು ಹಿಂಡ ಕರೆಕ್ಟ್ ಹೇಳ್ಬಿಡ ನನಗ.
ಈಗ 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 ಬಿಟ್ಟು ಎರಡು ತಿಂಗಳಾಗ್ಯದ ನೋಡ.
ಈಗ ಏ ಈಗ ಹಿಂಡದ್ ಬಿಟ್ಟು ಎರಡು ತಿಂಗಳ ಆಗ್ಯದ.
ಹಾ, ಎರಡು ತಿಂಗಳ.
ಈಗ ಎಷ್ಟ್ ತಿಂಗಳ ಅದಕ್ಕೆ ಅದ ಕಬ್ಬು?
ಇದ ಈ ಕಟ್ಟನ ತಿಂಗ್ ದೀಡ್ ತಿಂಗಳ ಕಟ್ಟಿ ಬಿಡ್ತದ.
ಹಂಗಲ್ಲ ಈಗ ಹಂಗಲ್ಲ, ಏ ದಿನ ಎಷ್ಟ್ ದಿನ ಅದ?
ಏನ ಈ ಏನ್ ನಿನ್ ಈ ಹಬ್ಬದ ಒಳಗೆ ಐತೆ ನೋಡು.
ಹಬ್ಬದೊಳಗೆ ಐತದ.
ಹಾ, ಐತೆ.
ಹಬ್ಬ ಏನ್ ಬಾಳ ದೂರ ಇಲ್ಲ.
ಕಂಡೀಷನ್ ಕಂಡೀಷನ್ ಕೊಡ್ತೀನಿ.
ಐತಲ್ಲ. ಈಗ ನಾನು ಕಂಡೀಷನ್ ಏನ್ ಬೇಕು ನನಗೆ ಆ ಕಂಡೀಷನ್ ಕೊಟ್ಟು ಬಿಡು.
ಹಾಲು ನೀನು ಕುಬ್ರಿ ಪಕ್ರಿ ಕೊಟ್ಟಂದ್ರ ಆಚೆ
ಗುಗುರಿ ಗಿರಿ ಅದ ನಮ್ಮ ಎಲ್ಲಿಂದ ಬರ ಗುಗುರಿ ಅದೇ.
ಅಲ್ಲ ಮಾತು ನಾ ಮೆಸೇಜ್ ಹೇಳ್ತೀನಿ. ಕಾಳು ಕಡಿ ಇಟ್ಟಂದ್ರ ಆರ್ ಸರಿ ತಾನೇ ಹಿಡ್ತದ.
ಹಾ.
ಕಾಳು ಕಡಿ ಇಲ್ಲ ಅಂದ್ರೆ ನಾಲ್ಕು ಸರಿ ಬಂದೋಬಸ್ತು ಕರ ಕುಡಿಸ್ಕೊಂಡು ಒಂದ್ ಮಲಿ ಕೊಡ್ತೀವಿ ಕರ.
ಕರ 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 ಕುಡ್ಸೋಣ ನಾಲ್ಕೇ ಚರಿಗೆ.
ನಾಲ್ಕು ಸರಿಗೆ
ನಾಲ್ಕು ಚರಿಗೆ ಅಂದ್ರ ಹಾ ದೊಡ್ಡ ಚರಿಗೆ.
ನಾವ್ ಕರ್ಗೊಳಿಗ್ ಬಿಡ್ತೀವಪ್ಪ.
ಆಮೇಲೆ ಚರಿಗೆ ಅದ ಅದೇ ಇದಂತೆ ಅದು ಇದ ಪಾಠ ಐತೆ ಅದು. ಇದು ಚರಿಗೆ ಆಗತ್ತೆ ಅಮ್ಮ.
ಹ್ಮ್, ಸರಿಗೆ ಹೇಳ್ತೀವಿ.
ಅಂದ್ರ ಅಮ್ಮನ ಲೆಕ್ಕಕ್ಕ ಮ- ಸಂಜೆ ಆಡೋರೆ ಮುಂಜಾನೆ ಆಡೋರು ಗಾತಿ ಗಾತಿ ಹೇಳಕತ್ತಾಳ ಅಂದ್ರೆ ಬಾಳ ಅದ್ ಹೆಚ್ಚಿಗೆ ಕೈ.
ಹಾ, ಇಟ್ ಇಟ್ ಇಡ್ತ ನಾವ್ ಕರಿಗೆ ಬಿಡ್ತೀವಪ್ಪ. ಎಲ್ಲಿ ಅವು ಕರ್ಗೊಳ್ ಮೇವ್ ತಿನ್ನಂತಾನ ಹಾಲಿನ ಮೇಲೇನೆ.
ಹಾ ಹಾ ಒಟ್ಟ ಕರ
ಹ್ಮ್, ಪೂಜೆ ಅದ ಎಪ್ಪತ್ತೇಳು ನೋಡಪ್ಪ. ನಾವ್ ಕರನ್ನ ಏನೋ ಮೇವ್ ತಿನ್ನಲ್ತಾನ ನಾವ್ ಹಾಲಿನ ಮೇಲೆ ಅವು ಇಸ್ ಇಸ್ ಗುಬ್ರಿ ಇಡ್ತೀವ ನೋಡಿ ತಿನ್ನಕತ್ತಿದ್ವು ಅಂದ್ರ ಅವ ಸ್ವಲ್ಪ ಹೆಚ್ಚ ಹೆಚ್ಚಿಗೆ ಹಿಡ್ಕೊಂತ ಹೋಗ್ತೀವಿ.
ಹಾ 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 ಹಾ. ಅಂದ್ರೆ ಈಗ ಮತ್ತೆ ಆರ್ ತಿಂಗಳು ಬಂದ ಬಸ್.
ಆ ಆರ್ ಎಂಟು ತಿಂಗಳು ಹಿಡ್ತದ.
ಎಂಟು ತಿಂಗಳು ಎಂಟು ತಿಂಗಳು ಕಡಿಮೆ ಮಾಡ್ತೈತೆ ಹಾಲ.
ಆ ಕಮ್ಮಿ ಮಾಡ್ಕೊಂತ ಕಮ್ಮಿ ಮಾಡ್ ಆ ಆರ್ ತಿಂಗಳು ಬಂದ ಬಸ್ತು ನೀ ಹೆಂಗಾರ ಇನ್ನ ಮಾಡು
ಒಟ್ಟ ಬಂದ ಬಸ್ ಹಾಲ ಐದ್ ತಿಂಗಳ. ಆರೈತೆ ಆರ್ ತಿಂಗಳು ಮಾಡ ಬಂದ ಬಸ್ ಆಮೇಲೆ ಕಡಿಮೆ ಮಾಡು.
ನೋಡಪ್ಪ. ನೀನ್ ಎಷ್ಟಂಗೆ ನಾನೇನಿಲ್ಲ, ಮೇವ್ ತರಕ್ಕೆಲ್ಲ ಬಿಡಕ್ಕೆಲ್ಲ ಕೊಡೋದು ಹೇಳಿನಲ್ಲ, ಬೇಡ ನೀವು.
ಹೇಳ್ಬಿಡು, ಕೊಡ ರೇಟ್ ಹೇಳ. ಕೊಡ ರೇಟ್ ಹೇಳು, ಕೊಡ ಕೊಡ ರೇಟ್ ಹೇಳ್ಬಿಡು. ಏನ್ ನೀ ಏನೊಂದ್ಸಲ ಹೇಳದ ನೀನು?
ಏನ್ ನಿನ್ನಸಲ ಹೇಳಿನಲ್ಲ, ಏನ್ ಹೇಳ
ಈಗ ಹೇಳ, ಏನಾಗಲ್ಲ ಹೇಳ. ಒಂದ್ಸಲ ಹೇಳ, ಏನ್ ರೇಟ್ ಹೇಳು, ಕೊಡೋದ್ ಹೇಳ್ಬಿಡು ಒಂದ್ಸಲ. ಒಂದ್ಸಲ ಹೇಳ್ಬಿಡು, ಕೊಡ ರೇಟ್ ಹೇಳ್ಬಿಡು.
ಕೊಡೋದು ಹೇಳಿ ಎಪ್ಪತ್ತೈದು ನೀನು.
ಏ ಎಪ್ಪತ್ತಾ?
ಹಾ,
ಎಪ್ಪತ್ತಾಗ ಜರ್ಸಿ ಆಕಳ ಬರ್ತಾವ ನಾವು ಹತ್ತತ್ತು ಲೀಟ್ರ್ ಹಿಂಡ.
ಹತ್ತು ಲೀಟರ್ ಅದ್ರಾಗ ಏನಿರ್ತದ ಸ್ವಾದ? ಸ್ವಾದ ಏನ್ ಇರ್ತದ ಅದ್ರಾಗ?
ಇದ್ರೆ
ತೆಮ್ಮ ತಿಂತೀರಲ್ಲ ಈಗ ಮೊಸರು, ಅದ್ರಾಗ ಸ್ವಾದ ಇರ್ತದನು?
ಅರೆ ಏ ತುಪ್ಪ ತಿಂದಂಗ ಆಗ್ತದ ಮೊಸರು ಅದು.
ಅಯ್ಯೇ,
ಅದೇ ಕೊಡದ ಹೇಳವ.
ಹಾ, ನಾ ಕೊಡೋದು ಹೇಳ್ತೀನಿ ನೋಡಪ್ಪ.
ಎಪ್ಪತ್ ಸಾವಿರ ಒಬ್ಬ ದಾರಿ ದೂರ ಐತೆ ಅಮ್ಮ ಬಾಳ.
ಹ್ಮ್, ಏನ್ ದಾರಿ ನೀನು ನೀನು ಒಯ್ದ ಹಣ್ಣ ನೀನು ಊರ ಕೇಳು.
ಕೇಳಕ್ಕೇನ ಕೇಳ.
ನಾ ತುಪ್ಪ ಎಷ್ಟು ಮಾರ್ತೀನಿ, ಇದು ಮಾರ್ತೀನಿ, ಅಲ್ಲಿ ನಮ್ಮ ಊರ್ ಹೆಸರಾಗ್ಯದ.
ಹೋಲ್ ಬಿಡ, ಬೇಡ. ಅದ ಮೂವತ್ ಸಾವಿರ, ಮೂವತ್ತೆರಡು ಸಾವಿರ, ಮೂವತ್ತ್ ಮೂರ್ ಸಾವಿರ, ಮೂವತ್ತೈದ್ ಸಾವಿರ. ಬಾ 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 ಬಾ.
ಏನ್ ಐತೆ?
ಆ ಪಿಟೇಲ್ ಬಾ ಅಮ್ಮ, ಮುಗೀತ ಅಮ್ಮ, ಕೊಡೋದಿಲ್ಲ ಅದು.